ಕಿರಣಿಗೆರೆ, ಟಿ ಹೊಸಳ್ಳಿ, ಬಳೆ ಚನವಲಸೆ, ಪಡುವಣಗೆರೆ, ದೊಡ್ಡಸಾದನಹಳ್ಳಿ, ಚಿಕ್ಕಸಾದನಹಳ್ಳಿ, ಜಕ್ಸಂದ್ರ. ಅಂದರೆ ಕನಕಪುರದಲ್ಲಿ ಗೂಡಿನ ಮಾರ್ಕೆಟು, ಅಲ್ಲಿಂದ ಜಕ್ಸಂದ್ರಕ್ಕೆ ಬರೋದು, ಜಕ್ಸಂದ್ರ ತಲೆ ಮೇಲೆ ಹೊತ್ಕೊಬಂದು ಇಲ್ಲಿ ಇಳಿಸಕ್ಕಂಥದ್ದು. ಅವರ ಮಕ್ಕಳು ನಮ್ಮ ಜೊತೆ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲೆಲ್ಲ ಓದುವಂಥ ಸಂದರ್ಭದಲ್ಲಿ ಖರ್ಜೂರ ಮತ್ತು ಕಲ್ಸಕ್ಕರೆ ಕೊಡ್ತಾಯಿದ್ರು ಮಕ್ಕಳುಗಳಿಗೆ. ಅವತ್ತಿನ ಕಾಲಕ್ಕೆ ಒಂದೊಂದು ಪಾಕೆಟ್ ಮಾಡಿ ಕೊಡೋರು. ಇವತ್ತು janapada ಅಂತಕ್ಕಂಥದ್ದು ಎಷ್ಟು ಹಾಸು ಒಕ್ಕಾಗಿತ್ತು. ಇದು janapada ಅಂತ ನಾನು ಭಾವಿಸಿದ್ದೀನಿ. ಆದರೆ ಧರ್ಮವನ್ನು ಹೊಡಿತಾರೆ ಇವತ್ತು, ಧರ್ಮದ ಹೆಸರಿನಲ್ಲಿ ನಮ್ಮನ್ನು ಬೇರ್ಪಡಿಸ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ನಾನು ಆಗಲೇ ಹೇಳ್ತಾ ಇದ್ದೆ, ನನ್ನ ಬಾಲ್ಯ ಒಂದನೇ ತರಗತಿಯಿಂದ ಏಳನೇ ತರಗತಿರು ಟಿ ಹೊಸಳ್ಳಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯಿತು. ಅದಾದಮೇಲೆ ನಾನು ಹಾರೋಹಳ್ಳಿ ಗ್ರಾಮಾಂತರ ಪ್ರೌಢಶಾಲೆಗೆ ಏಳನೇ ತರಗತಿಯನ್ನು ಮುಗಿಸಿ ಎಂಟಕ್ಕೆ ಅಲ್ಲಿಗೆ ನಾನು ಸೇರಿಕೊಳ್ತೀನಿ. ಅಲ್ಲಿಂದ ನನ್ನ ಗಾಯನಕ್ಕೆ, ನನ್ನ ಓದಿಗೆ ಮತ್ತು ಗಾಯನಕ್ಕೆ ಒಂದು ಮೈಲೇಜ್ ಸಿಗೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ನನಗೆ ಯಾರೇ ಗುರುಗಳಿರಲಿಲ್ಲ, ನಾನೇ ನನಗೇನು ತೋಚುತ್ತೋ ಅದನ್ನು ಕಲ್ತ್ಕೊಂಡಿದ್ದೆ, ಹಾಡ್ತಾಯಿದ್ದೆ. ಆದರೆ ನಮ್ಮ ಮೇಷ್ಟ್ರುಗಳು ಬೆನ್ನು ತಟ್ಟೋರು, ಚೆನ್ನಾಗಿ ಹಾಡ್ತೀಯ ಕಣಯ್ಯ, ಗುಡ್ ಗುಡ್ ಅನ್ನೋರು.
ಹಾರೋಹಳ್ಳಿ ಸ್ಕೂಲಲ್ಲಿ.
ಹಾರೋಹಳ್ಳಿ ಹೈಸ್ಕೂಲ್ಗೆ ಹೋದ ತಕ್ಷಣ ಏನಾಯಿತು, ಪ್ರೇ ಮಿಡ್ಲ್ ಸ್ಕೂಲ್ ಹಂಗಿತ್ತು. ಹಾರೋಹಳ್ಳಿ ಹೈಸ್ಕೂಲ್ಗೆ ಹೋದ ತಕ್ಷಣ ಏನಾಯಿತು, ಪರ್ಟಿಕ್ಯುಲರಾಗಿ ಅಲ್ಲಿ ಸಿಲಬಸ್ಸಲ್ಲಿ, ಅಂದರೆ ನಮ್ಮದೇನು ಪಠ್ಯಕ್ರಮದಲ್ಲಿ ಸಂಗೀತ, ವ್ಯವಸಾಯ ಅಂತ ಈ ಥರದ ಒಂದು ವಿಭಾಗ ಇತ್ತು. ನಾನು ನಮ್ಮೂರಲ್ಲಿ ಏನಾಗಿತ್ತು, ನಮ್ಮ ಹಿರಿಯರ ಅಣ್ಣಂದ್ರೆಲ್ಲ ಅಲ್ಲಿ ಓದಿದ್ರು ಹಾರೋಹಳ್ಳಿ ಹೈಸ್ಕೂಲಲ್ಲಿ. ಅವ್ರು ಏನು ಹೇಳ್ಕೊಟ್ಬಿಟ್ರು ಅಂದರೆ, ಯಾವುದೇ ಕಾರಣಕ್ಕೂ ನೀನು ಸಂಗೀತಕ್ಕೆ ಸೇರಬೇಡ, ಮಣೆನಲ್ಲೇ ಹೊಡಿತಾರೆ, ಹಾರ್ಮೋನಿಯಂ ಮಣೆನಲ್ಲಿ ಹೊಡಿತಾರೆ ಮೇಷ್ಟ್ರು, ಸರಿ ಇಲ್ಲ, ನೀನು ವ್ಯವಸಾಯಕ್ಕೆ ಸೇರ್ಕೊಬಿಡು ಅಂತ ಹೇಳಿದರು. ಸರಿ, ಏನಾಯಿತು, ನಾನಿದೇ ಇದಕ್ಕೆ ಮೊದಲನೇ ಇದಾಯಿತು. ಕ್ಲಾಸ್ ಟೀಚರ್ ಬಂದರು. ಕ್ಲಾಸ್ ಟೀಚರು, ನಮ್ಮ ಕ್ಲಾಸ್ ಟೀಚರ್ ಯಾರು ಅಂದರೆ ನಮ್ಮ ಸಂಗೀತದ ಮೇಷ್ಟ್ರೇ, ಆರ್ ವೆಂಕಟೇಶಯ್ಯ ಅಂತ, ಆರ್ ವಿ ಆರ್ ವಿ ಅಂತ ಕರೆಯೋರು. ಅವ್ರೇನಾಯಿತು, ಕೂರಿಸ್ಕೊಬಿಟ್ಟು ಒಂದು ಎಂಬತ್ತೈದು ಜನ ಮಕ್ಕಳಿದ್ದು ನಮ್ಮ ಎ ಸೆಕ್ಷನ್ನು, ಎಂಟನೇ ತರಗತಿ ಎ ಸೆಕ್ಷನ್ನು. ನನ್ನ ಬ್ಯಾಚಲ್ಲಿ A B C D E ಇಷ್ಟು ಸೆಕ್ಷನ್ ಇತ್ತು.
ಓಹ್, ಅಷ್ಟು ಸ್ಟ್ರೆಂತು.
ಅಂದು ಪ್ರತಿಯೊಂದು ತರಗತಿಯಲ್ಲಿ ಎಂಬತ್ತರಿಂದ ಎಂಬತ್ತೈದು ಜನ ಮಕ್ಕಳಿರ್ತಾಯಿದ್ರು. ನಮ್ಮಲ್ಲಿ ಎಂಬತ್ತೈದು ಮಕ್ಕಳಿದ್ದು. ಕೂರಿಸ್ಕೊಂಡು ಹೇಳಿದ್ರು, ನೋಡಪ್ಪ ನಮ್ಮಲ್ಲಿ ಎರಡು ವಿಭಾಗ ಇದೆ, ವ್ಯವಸಾಯಕ್ಕೆ ಸೇರೋರು ಯಾರಿದ್ದೀರಿ ಅವರು ಈ ಕಡೆ ಕೂತ್ಕೊಳ್ಳಿ, ಸಂಗೀತಕ್ಕೆ ಸೇರೋರು ಈ ಕಡೆ, ಹೆಣ್ಮಕ್ಳು ಮಾತ್ರ ಕಂಪಲ್ಸರಿ ಸಂಗೀತಕ್ಕೆ ಸೇರಬೇಕು, ಎಲ್ಲ ಎದ್ದು ಬನ್ರಮ್ಮ ಈ ಕಡೆ ಎಡಗಡೆ ಕೂತ್ಕೊಳ್ಳಿ. ಕೂತ್ಕೊಂಡ್ರು. ನಾವೆಲ್ಲ ಬಲಗಡೆಗೆ ವ್ಯವಸಾಯ ಕಡೆ ಕೂತಿದ್ದೆ ನಾನು. ಕೂತಿದ್ದೇನೆ. ನನ್ನ ನಾನೇನು ಮಿಡ್ಲ್ ಸ್ಕೂಲ್ ಓದ್ತಾ ಇದ್ನಲ್ಲ, ಅಲ್ಲಿ ನನ್ನ ಜೊತೆಯಲ್ಲಿ ಓದಿದಂಥ ಒಬ್ಬ ಹೆಣ್ಮಗಳು ವಿಜಯಲಕ್ಷ್ಮಿ ಅಂತ ಇದ್ಲು. ಅವಳು, ಸಾರ್ ಸಿದ್ದರಾಜು ಅವರು ಚೆನ್ನಾಗಿ ಹಾಡು ಹಾಡ್ತಾರೆ ಸಾರ್ ಅಂತ ಇಲ್ಲಿ ನನ್ನ ಜೊತೆಲಿ ನೋಡಿದ್ಲಲ್ಲ ಮಿಡ್ಲ್ ಸ್ಕೂಲಲ್ಲಿ, ಅದನ್ನು ಹೇಳಿದ್ಲು. ಹೇಳ್ತೇನೆ, ಏ ಯಾಕಪ್ಪ ಆ ಕಡೆ ಕೂತಿ ಈ ಕಡೆ ಬರಪ್ಪ ಅಂದರು. ಇಲ್ಲ ಸಾರ್ ಅಂತ ಅಂದೆ ನಾನು ಕೈ ಕಟ್ಕೊಂಡು. ಇಲ್ಲ ಸಾರ್ ಅಂತಂತಾರೆ. ಯಾಕಯ್ಯ ಅಂತ ಅಂದರು. ಇಲ್ಲ ಸರ್ ಚೆನ್ನಾಗಿ ಆಡ್ತಾರೆ ಅಂದರು. ಸರಿ ಎದ್ದಿತ್ಕೋ ಅಂತ ಅಂದರು. ಭಯ, ಹಳ್ಳಿಯಿಂದ ಹೋಗಿದ್ದೀನಿ, ಅಲ್ಲೆಲ್ಲ ಏನು ಹಾರೋಹಳ್ಳಿ ಬಾಪು ಶಾಲೆಲ್ಲ ಓದಂಥ ಮಕ್ಕಳುಗಳು ನಮ್ಮ ಸೆಕ್ಷನೆಲ್ಲ ಅವರೇ.
ಹೋಬಳಿ ಅವಾಗ
ಹೋಬ್ಳಿ ಹೆಡ್ಕ್ವಾರ್ಟ್ರು ಮತ್ತು ದೊಡ್ಡ ಸ್ಕೂಲು.
ದೊಡ್ಡ ಸ್ಕೂಲು.
ಎಂಥ ಸ್ಕೂಲು ಅಂದರೆ ಅಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಹಾಂ ಬಸ್ ಸ್ಟ್ಯಾಂಡ್ ಪಕ್ಕತ್ತು ಬಾ ನಮ್ಮದೇನು ಬಾಪು ಶಾಲೆ ಮತ್ತು ನಮ್ಮ ಪ್ರೌಢಶಾಲೆ ಎಲ್ಲ ಸೇರಿ ಮೂರು ಸಾವಿರದ ಐನೂರು ಮಕ್ಕಳು ಪ್ರೇಯರ್ ನಿಂತ್ಕೊಳ್ಳವಿ.
ಯಾವುದು ಬಸ್ ಸ್ಟ್ಯಾಂಡ್ ಪಕ್ಕದ್ದು? ಬಸ್ ಸ್ಟ್ಯಾಂಡ್ ಪಕ್ಕದ್ದು. ಹೌದು ಹೌದು. ಓಹೋ,
ಅಂಥ ದೊಡ್ಡ ಸ್ಕೂಲು, ಮೂರು ಸಾವಿರದ ಐನೂರು ಜನ ಮಕ್ಕಳು ಲೈನಾಗಿ ನಿಂತ್ಕೊಳ್ಳವಿ ಹಿಂಗೆ ಆರ್ಮಿ ಇದ್ದಂಗೆ.
ಆರ್ಮಿ.
ಆಮೇಲೆ ಯೂನಿಫಾರ್ಮು. ಆಮೇಲೆ ಕೇಳಿದ್ರು, ನಾನೇನು ಮಾಡಿದೆ, ಭಯದಲ್ಲೇ ಎದ್ದಿತ್ಕೊಂಡೆ. ಯಾವ್ದು ಆಡ್ತಿ ಆಡಯ್ಯ ಅಂದರು. ನನಗೆ ಅವಾಗ ಜಿ ಪಿ ರಾಜರತ್ನ ಹೇಳ್ಕೊಳ್ಳೋಕ್ಕೊಂದೂರು ಹಾಡು ಭಾಳ ಅಚ್ಚುಕಟ್ಟಾಗಿ ಹಾಡೋನೆ. ಹೇಳ್ಕೊಳ್ಳಕ್ಕೊಂದೂರು ತಲೆ ಮ್ಯಾಗೆ ಒಂಚೂರು ಮಲ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡಿದೊಳು ಪುಟ್ನಂಜಿ ನಗ್ನಗ್ತಾ ಉಪ್ಪು ಗಂಜಿ ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳ್ಳಕ್ಕೊಂದೂರು ತಲೆ ಮ್ಯಾಗೆ ಒಂಚೂರು ಮಲ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡಿದೊಳು ಪುಟ್ನಂಜಿ ನಗ್ನಗ್ತಾ ಉಪ್ಪು ಗಂಜಿ ಕೊಟ್ರಾಯ್ತು ರತ್ನನ್ ಪರ್ಪಂಚ. ಈ ಹಾಡನ್ನು ಹಾಡೋನೆ. ಹಾಡ್ತಾ ಇದ್ದೆ.
ನಿಮ್ಮ ಮಾತಲ್ಲಿ ನನ್ನ ಗಮನಿಸಿದ್ದು ಕನ್ನಡನ ಎಷ್ಟು ಸ್ಪಷ್ಟವಾಗಿ ಉಚ್ಚರಿಸ್ತಿರಲ್ಲ ಹೇಗೆ ಅಂತ.
ಅದೇ ನನಗೆ ನಮ್ಮ ಮಾಸ್ಟ್ರು ಕೊಟ್ಟಂಥ ಗುಣ.
ನಾನು ನಿಮ್ಮ ಫ್ಯಾನ್ ಆದ, ಚೆನ್ನಾಗಿ ಚೆನ್ನಾಗಿ ಮಾತಾಡ್ತೀರಿ ಕನ್ನಡ ನೀವು.
ನಮ್ಮ ಮಾಸ್ಟ್ರು ಏ ನಮ್ಮ ಮಾಸ್ಟ್ರು ಕೊಟ್ಟಂಥ ಹೆಂಗೆ ಅಂದರೆ ಕನ್ನಡ ಬರವಣಿಗೆ ಇರ್ಬೋದು, ವ್ಯಾಕರಣ ಇರ್ಬೋದು, ಆಮೇಲೆ ಗಣಿತದಲ್ಲಿ ಯಾಕಂದ್ರೆ ನನಗೆ ಎಷ್ಟು ಖುಷಿ ಅಂತ ಅಂದರೆ ಮಿಡ್ಲಿ ಸ್ಕೂಲಲ್ಲಿ ಭಾಳ ಅದ್ಭುತವಾಗಿ ನಮಗೆ ಒಂದರಿಂದ ಇಪ್ಪತ್ತರವರೆಗೂ ಮಗ್ಗಿ ಹೇಳ್ಕೊಟ್ಟಿದ್ರು.
ಹ್ಞೂ
ಆಮೇಲೆ ರಿವರ್ಸ್ ಮಗ್ಗಿ ಹೇಳ್ಬೇಕಾಗಿತ್ತು. ಮಧ್ಯದಲ್ಲಿ ಕೇಳಿದ ತಕ್ಷಣ ಮಗ್ಗಿ, ಈಗ ಹದಿನೆಂಟು ಮೂರ್ಲ ಅಂದ ತಕ್ಷಣ ಹೇಳ್ಬೇಕಿತ್ತು ನಾವು, ಹದಿಮೂರು ಮೂರ್ಲ ಅಂದ ತಕ್ಷಣ ಹೇಳ್ಬೇಕಾಗಿತ್ತು.
ಹದಿನೆಂಟು ನೂರು ಎಷ್ಟು ಸರ್? ಈಗ ಈಗ ಹೇಳಿ ಸರ್.
ಇವಾಗ ಸ್ವಲ್ಪ ಕಷ್ಟ, ಮರ್ತಿದ್ದೀರಿ. ಹದಿಮೂರು ಮೂರ್ಲ ಹೇಳ್ಬಿಡ್ತೀನಿ ಮೂವತ್ತೊಂಬತ್ತು ಅಂತ. ಅಂದರೆ ಹೆಂಗಾಯ್ತು ನಮಗೆ, janapada ತಲೆಗೆ ಹಾಕೋಣಲ್ಲ, ಗಣಿತ ಸ್ವಲ್ಪ ಸೈಡ್ಗೆ ಹೋಗಿದೆ.
ಹೌದು, ಸರಿ ಹೋಯ್ತು.
ನಿಜವಾಗ್ಲೂ ಒಪ್ಕೋಬೇಕಾದಂಥ ಮಾತೆ. ಅಂದ್ರೆ ಅವಾಗ ಅಷ್ಟರ ಮಟ್ಟಿಗೆ ನನಗೆ ಇತ್ತು.
ಅಂದರೆ ನೀವು ಕಮರ್ಷಿಯಲಿ ವೀಕು ಅಂತ, ಕಮರ್ಷಿಯಲಿ ವೀಕು ನೀವು ಅಂತ.
ಹಾಂ ಹೌದು.
ಜನಪದವಾಗಿ ನೀವು ತುಂಬ ಸ್ಟ್ರಾಂಗು.
ಹ್ಞೂ ಈಗ ಹದಿಮೂರು ಹದಿನೆಂಟು ಮೂರ್ಲ ಐವತ್ನಾಲ್ಕು, ಆದರೆ ಸಡನ್ನಾಗಿ ಹೇಳೋದ್ರೆ ಸ್ವಲ್ಪ ಟೈಮ್ ತಗೋತೀನಿ.
ಹೌದು.
ಅಷ್ಟರ ಮಟ್ಟಿಗೆ ನಮ್ಗೆ ಗಣಿತ ಹೇಳ್ಕೊಟ್ರು, ವಿಜ್ಞಾನ ಹೇಳ್ಕೊಟ್ಟಿದ್ರು. ಆಮೇಲೆ ಅದನ್ನು ನಾನು ನಿಮ್ಗೆ ಒಂದಿನ ಹೇಳ್ತೀನಿ.
ಆರ್ ವಿ ಮಾಸ್ಟರ್ ಕತೆ ಬನ್ನಿ.
ಆರ್ ವಿ ಮಾಸ್ಟ್ರ್ ಕತೆಗೆ ಬರ್ತೀನಿ. ಆರ್ ವಿ ಮಾಸ್ಟ್ರು ನಿಂತ್ಕೊಳ್ಳ ಹೇಳಿದ್ರು, ಇವು ಹಾಡು ಹಾಡಿದೆ. ಏನಯ್ಯ ಕೋಗಿಲೆ ಅಂತ ಕಂಠ ಇಟ್ಕೊಂಡು ಕತ್ತೆ ಆಗಕ್ಕೆ ಕೊಟ್ಟಿದ್ಯಾ, ಬಾಯಿ ಕಡೆ ಕುತ್ಕೋ ಅಂದರು.
ಅದು ಚೆನ್ನಾಗಿ.
ಏನು ಮಾಡೋದು, ನಮ್ಮ ದೊಡ್ಡಪ್ಪನ ಮಗ ಹೇಳಿದ್ರು ತಲೆಲ್ಲದೆ ಹೊಡಿತಾರೆ ಮನೇಲಿ ಅಂತ. ಆರು ಮನೆ ಮುಂದೆ ಬೇರೆ ಮುಂದೆ ಕೂತವ್ರೆ, ಯಾಕೆ ಹೇಳ್ತೀರ ನನ್ನ ಕತೆ ಆಯಿತು ಅಂತ.
ವಿಜಯಲಕ್ಷ್ಮಿ ನಿಮ್ಮನ್ನ ಸಂಗೀತ ಲೋಕಕ್ಕೆ ಕರ್ಕೊಂಡು ಬಂದಂತ ಗುರುಗಳು
ಹ್ಞೂ ಅವರೇ ಅವ್ರೇನಾರ ಅವತ್ತು ಹೇಳಿಲ್ಲ ಅಂದಿದ್ರೆ ನಾನು ಸೈಲೆಂಟಾಗಿ ವ್ಯವಸಾಯಕ್ಕೆ ಸೇರ್ಬಿಡೋನಿ.
ಇದ್ದಾರ ವಿಜಯಲಕ್ಷ್ಮಿ ಅವರೀಗ?
ವಿಜಯಲಕ್ಷ್ಮಿ ಎಲ್ಲ ಇರ್ತಾರೆ, ನಮ್ಮ ಕ್ಲಾಸ್ಮೇಟು, ಖಂಡಿತ ಇರ್ಬೋದು, ನೋಡ್ಬೋದೇನೋ.
ನೋಡ್ತಾರೆ ಸಂದರ್ಶನ ಅಂತ ಕಾಣುತ್ತೆ.
ಹೆಂಗೆ ಎಷ್ಟು ಮಟ್ಟಿಗೆ ಅಂತ ಅಂದರೆ, ಬಂದು ಸಂಗೀತಕ್ಕೆ ಸೇರಿಕೊಂಡೆ. ಸೇರ್ಕೊಂಡಾದ್ಮೇಲೆ ಏನಾಯಿತು, ಪಾಠ ಶುರುವಾಯಿತು. ಸಂಗೀತದ ಪಾಠ ಒಂದು, ಅದಕ್ಕೋಸ್ಕರ ಪುಸ್ತಕ ಇಡಬೇಕು ಅಂದ್ರೆ ಪುಸ್ತಕ ಇಟ್ಟು ಅಲ್ಲಿ ಮೂರು ವರ್ಷಗಳ ಕಾಲ ಸರಿಗಮ ಪದನಿಸದ ಬಗ್ಗೆ ನಮಗೆ ಪಾಠ ಬೇಸಿಕ್ ಅಂತ ತಿಳ್ಕೊಳ್ಳೋಣ.
ಹಾಗಿದ್ರೆ ನೀವು ಸಂಗೀತ ಅಭ್ಯಾಸ ಮಾಡಿದ್ದೀರಿ? ಬೇಸಿಕ್. ಹಾಂ.
ಆದಿತಾಳ ಅಂದ್ರೇನು ನಮಗೆ ಮುಖ್ಯ, ಭಾಳ ಮುಖ್ಯವಾಗಿ ಸಂಗೀತದಲ್ಲಿ. ಆಮೇಲೆ ಸ್ವರ ಪ್ರಸ್ತಾರಗಳ ಬಗ್ಗೆ ಒಂದು ಸಣ್ಣ ಪಾಠವನ್ನು ಮಾಡಿದ್ರು. ಅಲ್ಲಿ ನನಗೆ ಸಿಕ್ಕಿದಂಥ ಒಂದು ದೊಡ್ಡ ಗುರುಗಳದ್ದೇನಂತ ಅಂದರೆ, ಗೀತೆಗಳನ್ನು ಹೇಳ್ಕೊಡ್ತಾ ಹೋದ್ರಲ್ಲ, ಅದರಲ್ಲಿ ಮೊದಲನೇ ಪಾಠ ನಮಗೇನಂತ ಅಂದರೆ, ಪ್ರತಿಯೊಂದು ನಮಗೆ ತಾಳಗಳ ಬಗ್ಗೆ ಎಲ್ಲ ಹೇಳ್ಕೊಟ್ಟಾಗ ನನಗೆ ಏನೂ ಗೊತ್ತಿರಲಿಲ್ಲ. ನಾನು ಪೂರ್ಣ ಪ್ರಮಾಣದಲ್ಲಿ ಹಾಡಾಡ್ ಆಮೇಲೆ ಭಾಳ ನನಗೆ ಗೊತ್ತಿಲ್ಲ, ಏನೋ ಒಂದು ನಮ್ಮ ಮೇಷ್ಟ್ರು ಹೇಳಿದ ಮಾತು, ಅಲ್ಲ ಕಣಯ್ಯ, ನೀನು ಸಂಗೀತ ಕಲ್ತಿಲ್ಲ ಅಂತೀಯ, ಏನಿಲ್ಲ, ತಾಳಬದ್ಧವಾಗಿ ಹಾಡ್ತೀಯ, ರಾಗಬದ್ಧವಾಗಿ ಹಾಡ್ತೀಯ ಅಂತೆಲ್ಲ ನನಗೆ ಹೊಗಳೋರು. ಎಷ್ಟು ಮಟ್ಟಿಗೆ ನಾನು ತಯಾರಿ ಮಾಡಿದ್ರು, ಆರು ತಿಂಗಳಲ್ಲಿ ನನಗೆ ಏಳೆಂಟು ಗೀತೆಗಳನ್ನ ಹೇಳ್ಕೊಟ್ಬಿಟ್ರು. ಜನಪದ ಗೀತೆ ಅಂದ್ರೇನು, ಭಾವಗೀತೆ ಅವರೇ ನಮ್ಗೆ ಹೇಳ್ಕೊಟ್ಟಿದ್ದು. ತತ್ವಪದ ಅಂದ್ರೇನು, ಭಾವಗೀತೆಗೂ ಜನಪದ ಗೀತೆಗೂ ವ್ಯತ್ಯಾಸ ಏನು. ನನಗೆ ಏನಕ್ಕೆ ರೆಡಿ ಮಾಡೋದು ಅಂದರೆ, ನಿನ್ನ ಧ್ವನಿ ಜನಪದಕ್ಕೆ ಏಳು ಮಾಡಿಸ್ದಂಗಿದೆ, ಜನಪದ ಕಲಿ ಜನಪದ. ಆವಾಗ ಅಂತರ್ ಪ್ರೌಢಶಾಲಾ ಮಟ್ಟದ ಸ್ಪರ್ಧೆಗಳು ನಡೆಯೋದು. ನಮ್ಮ ಮೇಷ್ಟ್ರು ಶುರು ಮಾಡಿದ್ರು. ನಮ್ಮಲ್ಲಿ ಒಂದು ಟೀಮು, ಒಬ್ಬರು ಹರಿಪ್ರಸಾದ್ ಅಂತ ಇದ್ರು, ನಮ್ಮ ಹೆಡ್ ಮಾಸ್ಟ್ರು ಎಲ್ ನರಸಿಂಹಯ್ಯನವರ ಮಗ, ಅವರು ಡಿಬೇಟ್ ಚರ್ಚಾ ಸ್ಪರ್ಧೆಯಲ್ಲಿ ಅವ್ರು ಬರೋರು. ಇನ್ನೊಬ್ಳು ಪುಷ್ಪವಲ್ಲಿ ಅಂತ, ಅವಳಿಗೂ ಪ್ರಬಂಧ ಸ್ಪರ್ಧೆ ಅದ್ಭುತವಾಗಿ ಬರೆಯೋಳು ಅವಳೊಬ್ಳು. ನಾನು ಇನ್ನೊಬ್ಬರು ಜಿ ಟಿ ಶಂಕರ ಅಂತ ಒಂಬತ್ತನೇ ಕ್ಲಾಸಲ್ಲಿದ್ದೆ, ನಾನು ಎಂಟು. ಈ ಮೂರು ಥರ ಎಂಟು ಒಂಬತ್ತು ಹತ್ತರಲ್ಲೆಲ್ಲ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ತರಬೇತಿ ಕೊಟ್ಟು ಅಂತರ್ ಪ್ರೌಢಶಾಲಾ ಮಟ್ಟಕ್ಕೆ ಕರ್ಕೊಂಡು ಹೋದರು. ಅಂತರ್ ಪ್ರೌಢಶಾಲಾ ಮಟ್ಟದಲ್ಲಿ ನಾನು ಹೈಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಜಿ ಟಿ ಶಂಕರ ಅನ್ನೋನು ಫೇಮಸ್ ಸಿಂಗರಲ್ಲಿ ಫೇಮಸ್ಸು, ಒಂಬತ್ತನೇ ಕ್ಲಾಸಲ್ಲಿದ್ದ ಅವನು, ಅವನು ಕರ್ಕೊಂಬಂದಿರು.
ಹ್ಞೂ ನೀವು ಎಂಟು.
ನಾನು ಎಂಟು ಎಂಟನೇ ತರಗತಿಲಿದ್ದಂಥ ನನ್ನನ್ನು ಕರ್ಕೊಂಡು ಅಂತರ್ ಪ್ರೌಢಶಾಲಾ ಮಟ್ಟಕ್ಕೆ ಹೋದರೆ ಅರವತ್ನಾಲ್ಕು ಶಾಲೆಗಳು ಭಾಗವಹಿಸಿದೆ.
ಎಲ್ಲಿದು?
ಅದು ನಡೆದಂಥದ್ದು ಸೊಂಡೆಕೊಪ್ಪದಲ್ಲಿ ಶ್ರೀ ಚನ್ನಕೇಶವ ಪ್ರೌಢಶಾಲೆ ನೆಲಮಂಗಲ ಇದರಲ್ಲಿ.
ನೆಲ್ ನೆಲಮಂಗಲ ಸೊಂಡೆಕೊಪ್ಪದಲ್ಲಿ.
ಅಲ್ಲಿ ಹೋದಾಗ ಅರವತ್ನಾಲ್ಕು ಶಾಲೆಯಿಂದ ಒಂದೊಂದು ವಿಭಾಗಕ್ಕೆ ಇಬ್ಬಿಬ್ಬರು ಬಂದಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಜನಪದಕ್ಕೆ ಇಬ್ಬರು, ಭಾವಗೀತೆಗೆ ಇಬ್ಬರು, ಚರ್ಚಾ ಸ್ಪರ್ಧೆಗೆ ಇಬ್ಬರು, ಪ್ರಬಂಧ ಸ್ಪರ್ಧೆಗೆ ಇಬ್ಬರು, ಇಷ್ಟು ನಡೀತದೆ. ಏನು ವಿಶೇಷತೆ ಅಂತ ಅಂದರೆ, ಈ ಎಲ್ಲ ಸ್ಪರ್ಧೆನಲ್ಲೂ ಅತ್ಯುನ್ನತ ಅಂಕಗಳನ್ನು ತಗೊಂಡು ವಿಜೇತರಾದವರಿಗೆ ಒಂದು ರೋಲಿಂಗ್ ಶೀಲ್ಡ್ ಕೊಡ್ತಾರೆ, ಪರ್ಯಾಯ ಪಾರಿತೋಷಕ ಅಂತ. ಆ ವರ್ಷ ಏನಾಯಿತು, ಸೊ ಒಟ್ಟು ಲೆಕ್ಕ ಹಾಕೊಳ್ಳಿ, ಅರವತ್ನಾಲ್ಕು ಇಂಟು ಎರಡು ಅಂದರೆ ಎಷ್ಟಾಯಿತು, ನೂರ ಇಪ್ಪತ್ತೆಂಟು ಜನ ಸ್ಪರ್ಧೆಲಿದ್ದೀವಿ. ನನಗೆ ಗಾಯನಕ್ಕೆ ಕರೆದಿದ್ದು ಬೆಳಿಗ್ಗೆ ಹೋದವ್ರು ನಾವು, ನನಗೆ ಗಾಯನ ಸ್ಪರ್ಧೆಗೆ ಬಂದು ಹಾಡೋಕ್ಕೆ ಕರೆದಿದ್ದು ತೊಂಬತ್ತೆಂಟನೇವನು ಏನೋ ನಾನು ನಿಂತ್ಕೊಂಡು ಹಾಡುವಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ಐದೂವರೆ ಆಗಿತ್ತು. ಆಮೇಲೆ ಏಳುವರೆ ಎಂಟು ಗಂಟೆಗೆ ಮುಗೀತು. ಸುಮಾರು ತೊಂಬತ್ತೆಂಟನೇವನೇನೋ ನನ್ನ ಕ್ರಮ ಸಂಖ್ಯೆ. ಒಟ್ಟು ನೂರಿಪ್ಪತ್ತೆಂಟು ಜನ ಸ್ಪರ್ಧಿಗಳಿದ್ರು, ಎಲ್ಲರೂ ಹಾಡಿದ್ರು, ನಾನು ಹಾಡಿದೆ. ಒಂದು ರಾತ್ರಿ ಎಂಟು ಎಂಟುವರೆಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಅನೌನ್ಸ್ ಆಯಿತು. ಮೊದಲಿಂದ ಚರ್ಚಾ ಸ್ಪರ್ಧೆಯಲ್ಲಿ ಹರಿಪ್ರಸಾದ್ ಅಂತ, ನಮ್ಮ ಬಾಪು ಅಂತ ಕರೆಯುವ ಬಾಪು ಅಣ್ಣ ಅಂತ ನಮ್ಮ ಹೆಡ್ ಮಾಸ್ಟ್ರ್ ಮಗ. ಆಮೇಲೆ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ, ಭಾವಗೀತೆಗೆ ಬಂತು ಪ್ರಥಮ ಬಹುಮಾನ, ನಮ್ಮ ಜಿ ಟಿ ಶಂಕರ ಆಡಿದ್ದ. ನಾನು ಜನಪದ ವಿಭಾಗದಲ್ಲಿ ನಾನು ಆಡಿದ್ದೆ, ನನ್ನ ಜೊತೆ ಇನ್ನೊಬ್ಬರು ಹೆಣ್ಮಗಳು ಆಡಿದ್ಲು, ಬಟ್ ಅವಳಿಗೆ ಬರಲಿಲ್ಲ, ನನಗೆ ಬಹುಮಾನ ಬಂತು. ಪ್ರಥಮ ಬಹುಮಾನ ಜೆ ಸಿದ್ದರಾಜು, ಗ್ರಾಮಾಂತರ ಪ್ರೌಢಶಾಲೆ ಆರೋಳಿ ಅದು. ಸೊ ಏನು ಕೂಗಾಟ ಅಲ್ಲಿ ಜನರು ಅಂದರೆ, ಅವರೇ ಬಹುಮಾನ ಗೆದ್ದಷ್ಟು ಅಂಥ ಟಂಪ್ ಟಫ್ ಕಾಂಪಿಟೇಷನಲ್ಲಿ ನನಗೆ ಬಹುಮಾನ ಬಂತಲ್ಲ ಅಂತದ್ದು ಒಂದು. ಯಾಕೆ ಅಂತ ಅಂದರೆ, ನಾನು ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಾನ ಈ ಹಾಡನ್ನು ಭಾಳ ತಾರಕದ ವಾಯ್ಸಲ್ಲಿ, ನೀವು ನಿಮಗೆ ಗೊತ್ತಲ್ಲ, ಬೇಸು ಮಧ್ಯಮ ತಾರಕ, ತಾರಕದಲ್ಲಿ ಆಡ್ತಿದ್ದೆ.
ಹರಿ ಹರ್ಯಾಡಿ ಮಣ್ಣ ತುಳಿದು.
ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ.
ಆ ಅದ್ಭುತವಾಗಿ ಹಾಡು ಗಿಟ್ಸಿದ್ದೆ. ಆ ಬಹುಮಾನ ವಿತರಣೆ ಆದಮೇಲೆ ತೀರ್ಪುಗಾರರಿಗೆ ಸನ್ಮಾನ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಅವ್ರ ಹೆಸರು ಗೊತ್ತಿಲ್ಲ, ಒಬ್ಬರು ಮೇಡಮ್ ಬಂದು ಅವ್ರಿಗೆ ಹಾಕಿದಂಥ ಹಾರನ್ನ ನಾನು ಕತ್ತಿಗೆ ಹಾಕಿ ಅವರು ನನಗೆ ಶುಭ ಕೋರಿದ್ರು, ಒಳ್ಳೇದಾಗ್ಲಪ್ಪ, ಒಳ್ಳೆ ಧ್ವನಿ, ನೀನು ಯಶೋವಂತನಾಗಪ್ಪ ಅಂತೇಳಿ ಆಶೀರ್ವಾದ ಮಾಡಿದ್ರು. ನನಗೆ ಅದು ಟರ್ನಿಂಗ್ ಪಾಯಿಂಟು. ಅಂದರೆ ಜನಪದ ಗೀತೆಯ ಮೊದಲನೇ ಬಹುಮಾನ ಒಂದು ದೊಡ್ಡ ಮಟ್ಟದಲ್ಲಿ ಅಂತರ್ ಪ್ರೌಢಶಾಲಾ ಮಟ್ಟದ ಅಷ್ಟು ಸ್ಪರ್ಧೆಗಳ ಮಧ್ಯೆ ಸ್ಪರ್ಧೆ ಒಡ್ಡಿ ಗೆದ್ದಂಥದ್ದು. ಅಲ್ಲಿಂದ ಆಚೆಗೆ ಏನಾಯಿತು, ಎಂಟು ಒಂಬತ್ತು ಹತ್ತು ಮೂರು ವರ್ಷವೂ ಕೂಡ ಅದಾದ ನಂತರ ಅದೇ ಅಂತರ್ ಪ್ರೌಢಶಾಲಾ ಮಟ್ಟದ್ದು ಜಿಗಣಿನಲ್ಲಿ ಒಂದು ಸಾರಿ ನಡೀತು, ಅದಾದ ನಂತರ ಎಸ್ ಎಲ್ ಸಿ ಇದ್ದಾಗ ಬಿಡದಿನಲ್ಲಿ ನಡೀತು. ಈ ಮೂರೂ ವರ್ಷವೂ ಕೂಡ ಜನಪದ ಗೀತೆಯಲ್ಲಿ ನಾನು ಪ್ರಥಮ ಬಹುಮಾನ ಪಡೆದು ಮತ್ತು ಓವರಾಲ್ ರೋಲಿಂಗ್ ಶೀಲ್ಡನ್ನು ಪಡೆದಂಥ ಸಂದರ್ಭದಿಂದ ನಮ್ಮ ಗ್ರಾಮಾಂತರ ಪ್ರೌಢಶಾಲೆ ಈ ಮೂರು ಪಾರಿತೋಷಕಗಳು ಏನಿದೆ ಬೇರೆ ಬೇರೆ ಕಡೆ ನಡೆದಂಥ ಸ್ಪರ್ಧೆಗಳಲ್ಲಿ ತಗೊಬಂದು ಇವತ್ತು ನಮ್ಮಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ನಮ್ಮ ನನ್ನ ಹೆಸರಲ್ಲಿ ಇವತ್ತು ಅಲ್ಲಿ ಹಾರೋಳಿನಲ್ಲಿದೆ. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಇದೆಲ್ಲವೂ ಕೂಡ ನನಗೆ ನನ್ನ ಶಾಲೆಯಲ್ಲಿ ಸಿಕ್ತಂಥ ಪ್ರೋತ್ಸಾಹ, ನನ್ನ ಗುರು ಆರ್ ವೆಂಕಟೇಶಂದ್ರ ಕೊಟ್ಟಂಥ ಮಾರ್ಗದರ್ಶನ, ನಮ್ಮ ಹೆಡ್ ಮಾಸ್ಟ್ರು ಎಲ್ ನರಸಿಂಹೇಂದ್ರ ಇನ್ನೂ ಇಂದಿಗೂ ಇದ್ದಾರೆ, ತೊಂಬತ್ತಾರು ವರ್ಷ ಏನೋ ಆಗಿದೆ ಅವರಿಗೆ, ಅವರುಗಳು ಮತ್ತು ನನ್ನೆಲ್ಲ ಬೇರೆ ಬೇರೆ ಸಬ್ಜೆಕ್ಟ್ನ ಮಾಸ್ಟ್ರುಗಳು ತೋರಿದಂಥ ಪ್ರೀತಿ, ಇದು ಬಹಳ ಹೆಮ್ಮೆ ಕೊಡುವಂಥ ವಿಷಯ. ಎಸ್ ಎಲ್ ಸಿ ಓದ್ತಿದ್ದಾಗ ಒಂದು ಇನ್ನೊಂದು ಕತೆ ಆಗುತ್ತೆ. ನಾನು ಓದಿನಲ್ಲೂ ಕೂಡ ಮುಂದಿದ್ದೆ, ನಾನು ಟಾಪ್, ಅದರಲ್ಲಿ ಯಾವುದೇ ಇದಿರಲಿಲ್ಲ. ಏನಾಯಿತು, ನನ್ನ ಹಿಂದಿನ ವರ್ಷದ ನನ್ನ ಜಿ ಟಿ ಶಂಕರ ಅಂತ ಹೇಳಿದ್ನಲ್ಲ, ಅವನು ಎಸ್ ಎಲ್ ಸಿನಲ್ಲಿ ಫೇಲ್ ಆಗ್ಬಿಟ್ಟ, ಸಿಂಗರ್ ಅವನು.
ಸಿಂಗರು.
ಫೇಲ್ ಆದ ತಕ್ಷಣ ಏನಾಯಿತು, ಈ ನಮ್ಮ ಎಂ ವಿ ಶ್ರೀನಿವಾಸ್ ಅಂತ ಇದ್ದಾರೆ, ಅವರು ಎಮ್ ವಿ ಎಸ್ ಅಂತ ಕರಿತೀವಿ, ಇವರು ಆರ್ ವಿ. ಈ ಆರ್ ವಿ ಮೇಷ್ಟ್ರಿಗೂ ಎಂ ವಿ ಶ್ರೀನಿವಾಸ್ಗೂ ಆಗ್ತಿರಲಿಲ್ಲ ಒಬ್ರಿಗೊಬ್ರಿಗೆ. ಏನಂದರೆ ಇವ್ರೇನೋ ಬಂದ್ಬಿಡ್ತಾರೆ, ಮಕ್ಕಳು ಪಾಠ ಮಾಡ್ಕೊಂಡು ಓದ್ಕೊಂಡು ಹೋಗ್ಲಿ ಅಂದರೆ ಸಂಗೀತ ಅನ್ಕೊಂಡು ಎತ್ಕೊಂಡ್ ಬಂದ್ಬಿಡ್ತಾರೆ, ಇವ್ರು ಪೆಟ್ಟಿಗೆ ಎತ್ಕೊಂಡು ಅಂತ ಈ ಥರ ಸ್ವಲ್ಪ ಹಗುರವಾಗಿ ಮಾತಾಡೋರು ನಮ್ಮ ಎಮ್ ಇ ಎಸ್. ನನಗೆ ಕರೆದು ಹೇಳಿದ್ರು, ನನಗೆ ಇಂಗ್ಲೀಷ್ ಪಾಠ ಮಾಡ್ತಿದ್ರು. ಏ ನೋಡಯ್ಯ, ಅವ್ನು ಜಿ ಟಿ ಶಂಕರ ಹೊಡೆದ ಗೊತ್ತಲ್ಲ, ಡುಮ್ಕಿ ಹೊಡೆದ, ನೀನು ಹುಷಾರಾಗಿರೋ, ಇದೇ ಥರ ಏನೋ ನೀನು ಹೋದರೆ ನಿಂದು ಅಷ್ಟೇ ಅಂತ ಅಂದರು. ಸರಿ, ನಾನೇನು ಮಾಡಿದೆ, ನಮ್ಮ ಮಾಸ್ಟರ್ ಹತ್ರ ಹೋಗಿ ಹೇಳಿದೆ, ಸರ್ ಈ ವರ್ಷ ನಾನು ಸಂಗೀತಕ್ಕೆ ಬರಲ್ಲ ಸರ್, ಯಾಕಂದರೆ ತುಂಬ ಕಷ್ಟ ಇದೆ, ಓದ್ಕೋಬೇಕು ಅಂತೇಳಿ ಹೇಳಿದೆ. ನಿನ್ನ ಇಷ್ಟಪ್ಪ ಅಂದ್ಬಿಟ್ರು. ಕಡೆಗೆ ಏನು ಮಾಡಿದ್ರು, ಸ್ಪರ್ಧೆ ಬಂದ್ಬಿಟ್ಟಿದೆ, ಹೋಗಿ ಹೆಡ್ ಮಾಸ್ಟ್ರಿಗೆ ಹೇಳವ್ರೆ, ಸರ್ ಇವನು ಹೋದ ವರ್ಷ ಎರಡು ವರ್ಷ ಹೊಡೆದಿದ್ದಾನೆ, ಈ ವರ್ಷ ಬರಲ್ಲ ಅಂತಿದ್ದಾನೆ ಸಿದ್ದರಾಜು, ನೋಡಿ ಸರ್ ಈಗೆಲ್ಲ ಮೇಷ್ಟ್ರು ಎಮ್ ಯು ಎಸ್ ಹಿಂಗೆ ಹೇಳ್ಬಿಟ್ಟಿದ್ದಾರೆ, ಹಂಗೆ ಹಿಂಗೆ. ಆಮೇಲೆ ಹೆಡ್ ಮಾಸ್ಟ್ರು ಯಾವತ್ತೂ ಕರೆದಿಲ್ಲ, ಕರೆದ್ರು. ಅಟೆಂಡ್ರು ಬಂದು, ಸಿದ್ದರಾಜು ಬರಪ್ಪ, ಹೆಡ್ ಮಾಸ್ಟ್ರು ಕರೀತಾರೆ. ನಮಗೆ ಅವ್ರು ಕಂಡ್ರೆ ಭಯ, ಅವರು ಗಾಂಧಿವಾದಿಗಳು, ಏನು ಜುಬ್ಬ ಹಾಕೋರು, ನಾಮ ಇಡೋರು, ಒಳ್ಳೆ ನನ್ನಷ್ಟೇ ಹೈಟು, ಆದರೆ ಅವ್ರನ್ನ ನೋಡದೆ ಭಯ.
ಕೈ ಕಾಲ ಥಂಡಿ ಆಗ್ಬಿಡ್ತದೆ.
ಚೇಂಬರ್ಗೆ ಹೋಗಿ ನಿಂತಿದ್ದೀನಿ, ಸ್ವಲ್ಪ ಜಲಗ್ತಾ ಇದೆ, ಅಷ್ಟ್ರ ಮಟ್ಟಿಗೆ ಭಯ.
ಹ್ಮ್
ಯಾಕಪ್ಪ ಸಂಗೀತಕ್ಕೆ ಹೋಗಲ್ಲ ಅಂದಂತೆ ಅಂತ ಅಂದರು.
ಸರಿ, ಇಲ್ಲ ಸಾರ್ ಈ ಥರ ಓದ್ಕೋಬೇಕು. ಇಲ್ಲಪ್ಪ ಹೋಗಿ ಬಂದ್ಬಿಡು, ಇನ್ನೂ ಮೂರು ತಿಂಗಳಿದೆ ಎಕ್ಸಾಮು ಅಂತ. ಕಡೆಗೆ ಆ ಎಕ್ಸಾಮ್ ಆ ಸ್ಪರ್ಧೆಗೆ ಹೋಗಿ ಭಾಗವಹಿಸಿ ಅಲ್ಲೂ ಕೂಡ ಬಹುಮಾನ ತಗೊಬಂದು ಆದಮೇಲೆ ಏನು ಮಾಡಿದೆ, ಇನ್ನು ಮೂರು ತಿಂಗಳು ಯಾವುದಕ್ಕೂ ಕರ್ಕೊಂಡು ಹೋಗಿಲ್ಲ ಅವರು. ನಾನು ಕಾಂಕ್ರೀಟಾಗಿ ಕೂತ್ಕೊಂಡು ಓದ್ಕೊಂಡೆ. ನನಗೆ ನಮ್ಮ ಮಾಸ್ಟರ್ಗಳು ಮಾಡಿದಂಥ ಸ್ಪೆಷಲ್ ಕ್ಲಾಸ್ಗಳು, ಆವಾಗ ಟ್ಯೂಷನ್ ಅನ್ನೋದು ಇರಲಿಲ್ಲ, ಅವರೇ ನಮ್ಮ ಮಾಸ್ಟ್ರು ಮಾಡ್ತಿದ್ದಂಥ ಪಾಠದವರನ್ನೇ ಸ್ಪೆಷಲ್ ಕ್ಲಾಸ್ಗಳು ಮಾಡಿ ನಮಗೆ ಒಳ್ಳೆಯ ಉನ್ನತ ವ್ಯಾಸಂಗದಲ್ಲಿ ಏನಾಯಿತು ಅಂತಂದರೆ, ಆ ವರ್ಷ ನಾನು ಅಂದರೆ ಒಟ್ಟು ನಾವು ಏಳು ಜನ ಫಸ್ಟ್ ಕ್ಲಾಸ್ ಪಾಸಾದ್ವಿ. ಪಟ್ಟಿ ಇದೆ ಸಾವಿರದ ಒಂಬೈನೂರ ಎಂಬತ್ತೇಳರ ಅವಧಿನಲ್ಲಿ ಏಯ್ಟಿ ಸೆವೆನ್ ಪಾಸ್ಔಟು.
ಏಯ್ಟಿ ಸೆವೆನ್ ಪಾಸ್ ಔಟ್ ನೀವು?
ಆಗ ನಾನು ಆ ಸಂದರ್ಭದಲ್ಲಿ ಟಾಪರ್.
ನೈಸ್.
ನಾನು ನನಗೆ ಸಿಕ್ಕಿದಂಥದ್ದು ವಿಶೇಷತೆ ಏನಂತ ಅಂದರೆ, ಮ್ಯಾಥಮೆಟಿಕ್ಸಲ್ಲಿ ಎಂಬತ್ತೇಳು ಮಾರ್ಕ್ಸ್ ತಗೊಂಡಿದ್ದೆ. ಸೊ ಆಮೇಲೆ ನನಗೆ ವಿಜ್ಞಾನದಲ್ಲಿ ಎಂಬತ್ತ್ಮೂರು ಮಾರ್ಕ್ಸ್ ತಗೊಂಡಿದ್ದೆ. ಆ ಥರದ ಅಂಕಗಳಂದರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದಂಥ ಸಂದರ್ಭಕ್ಕೆ ನನಗೇನಾಯಿತು, ನನಗೆ ಅನುಕೂಲ ಕೂಡ ಆಯಿತು.
ಫಸ್ಟ್ ಕ್ಲಾಸ್
ಏನಾಯಿತು ಅಂದರೆ, ಅಲ್ಲಿ ನಮ್ಮ ಹೈಸ್ಕೂಲ್ ಒಂದು ವಿಶೇಷತೆ ಇದೆ, ಕನ್ನಡದಲ್ಲಿ ಹೆಚ್ಚು ಅಂಕ ಪಡೆದ್ರೆ ಐನೂರು ರೂಪಾಯಿ ಬಹುಮಾನ ಅವತ್ತಿನ ಕಾಲಕ್ಕೆ, ಗಣಿತದಲ್ಲಿ ಬಂದರೆ ಐನೂರು, ವಿಜ್ಞಾನ ಬಂದರೆ ಐನೂರು, ಐದು ದೊಡ್ಡ ಅಮೌಂಟು.
ದೊಡ್ಡ ಕಾಸು ಅದು ಅವಾಗ, ದೊಡ್ಡ ಕಾಸು.
ಐನೂರು ಐನೂರು ರೂಪಾಯಿನ ನಮಗೆ ಕೊಡುವ ಮೂಲಕ ಸನ್ಮಾನ ಮಾಡಿದ್ರು.
ಹಾಂ,
ಸೊ ಆಮೇಲೆ ಆ ಸಂದರ್ಭದಲ್ಲಿ ನನ್ನ ಹೋಬ್ಳಿ, ಇಡೀ ಹೋಬ್ಳಿನಲ್ಲಿ ತಗೊಂಡಂಥ ಮಾರ್ಕ್ಸ್ ಏನಿತ್ತು, ಇವತ್ತೆಲ್ಲ ನೀವು ಔಟ್ ಆಫ್ ಔಟ್ ಅಂತ ತಗೋತಾರೆ.
ಔಟ್ ಆಫ್
ನಾನು ತಗೊಂಡಿದ್ದ ಅಂಕ ಮುನ್ನೂರ ಎಪ್ಪತ್ತೇಳು, ಅದೇ ಹೆಚ್ಚು. ಉಳಿದವರೆಲ್ಲ ತಗೊಂಡಿದ್ದು ಮುನ್ನೂರ ಅರವತ್ತೈದು ಈ ಥರ ತಗೊಂಡಿದ್ರು. ಸೊ ನನಗೆ ಆ ಬಹುಮಾನದ ಹಣ ಒಂದೂವರೆ ಸಾವಿರ ರೂಪಾಯಿ ಬಂತು. ಮೂರು ವಿಭಾಗದಲ್ಲಿ ಐನೂರು ಐನೂರು ಕೊಟ್ಟಿದ್ದಕ್ಕೆ ಆ ಒಂದೂವರೆ ಸಾವಿರ ರೂಪಾಯಿ ಹಣವನ್ನು ಸೇರಿಸ್ಕೊಂಡು ನಾನು ಹೋಗಿ ಕಾಲೇಜಲ್ಲಿ, rural ಕಾಲೇಜ್ ಕನಕಪುರದಲ್ಲಿ ಸೇರೋದಕ್ಕೆ ಅನುಕೂಲ ಆಯಿತು. ಇದೊಂದು ವಿಶೇಷ. ಯಾಕೆ ನಾನು ಈಗ ಮಾತು ಹೇಳ್ತೀನಿ ಅಂದರೆ, ಇವತ್ತು ಎಲ್ಲವೂ cultural ಆಕ್ಟಿವಿಟಿ ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಏನೂ ಇರಲ್ಲ. ಮಗು ಪುಸ್ತಕ ವರ್ಮಾಗಿ ನೂರಕ್ಕೆ ನೂರು ತೊಗೊಂಡ್ಬಿಡುತ್ತೆ. ಆದರೆ ನಮಗೆ ಶಿಕ್ಷಣ ಜೊತೆಗೆ ಆತ್ಮಸ್ಥೈರ್ಯವನ್ನು, ಭಾಳ ಮುಖ್ಯವಾಗಿ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು, ಇವೆಲ್ಲವನ್ನು ಕಲಿಸ್ಕೊಟ್ಟಿದ್ರು ಅಂತ ಹೇಳೋದಕ್ಕೆ ಭಾಳ ಮುಖ್ಯ ಪಡ್ತೀನಿ.
rural ಕಾಲೇಜು
ಇವತ್ತು ನಾವು ನಮ್ಮಲ್ಲಿ ನಿಮಗೆ ಗೊತ್ತು, ಬೆಂಗಳೂರಲ್ಲಾಗಲಿ ಬೇರೆ ಬೇರೆ ಮಹಾನಗರಗಳಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ ನಮ್ಮ ಮಗು, ಒಳ್ಳೆ ಸ್ಕಾಲ ಸ್ಕೂಲ್. ಆ ಸ್ಕೂಲಲ್ಲಿ ಏನು ಮಾಡ್ತಿರ್ತಾರೆ ಅಂದರೆ ಒಳ್ಳೊಳ್ಳೆ ಡೊನೇಷನ್ ತಗೊಂಡಿರ್ತಾರೆ, ಮೂರು ಲಕ್ಷ ಎರಡು ಲಕ್ಷ. ಆದರೆ ಇವ್ಯಾವೂ ಸಿಗಲ್ಲ ನಮಗೆ. ಓಪನ್ ಯೂನಿವರ್ಸಿಟಿ ಅಂದರೆ ಇಡೀ ನಮ್ಮ
ಸಮಾಜನೇ ನಮಗೊಂದು ಶಿಕ್ಷಣ ಕೇಂದ್ರ.
ದೊಡ್ಡ ಕೇಂದ್ರವಾಗಿತ್ತು. ನಮ್ಮ ಮೇಷ್ಟ್ರುಗಳು ಅವರನ್ನು ನೋಡಿ ಕಲಿತಿದ್ವಿ. ನಮಗೆ ಏನನ್ನು ಕಲ್ತ್ಕೊಂಡ್ವಿ ಅಂತಂದರೆ ಅವರಿಂದ ದೊಡ್ಡ ಸಂಸ್ಕಾರ. ಅವೆಲ್ಲ ಮೇಷ್ಟ್ರುಗಳು, ವಿಜ್ಞಾನದ ಮೇಷ್ಟ್ರು, ಗಣಿತದ ಮೇಷ್ಟ್ರು, ಸಮಾಜದ ಮೇಷ್ಟ್ರು, ಕನ್ನಡದ ಮೇಷ್ಟ್ರು, ಇವರೆಲ್ಲರೂ ಕೂಡ ನಮ್ಮ ಮೇಲೆ ಪ್ರಭಾವ ಬೀರಿದ್ದಾರೆ. ಆ ಪ್ರಭಾವ ಬೀರಿದರ ಪರಿಣಾಮ ಇವತ್ತು ನೋಡಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಮೇಷ್ಟ್ರುಗಳ, ನನಗೆ ಎಚ್ we are ಅಂತ ಒಬ್ಬರು ಮೇಷ್ಟ್ರಿದ್ರು, ಇಂಗ್ಲೀಷ್ ಪಾಠ ಮಾಡೋರು, ಎಚ್ ವಿ ರಾಮ್ ಶೆಟ್ರ್ ಅಂತ. ಅವ್ರು ನೆನೆಸ್ಕೊಂಡೆ ಇವತ್ತು ಮೈ ಜುಮ್ ಅಂತದೆ. ನಮ್ಮ ಹೆಡ್ ಮಾಸ್ಟ್ರು ಆದರೆ ನನಗೆ ರೋಮಗಳು ಎದ್ದಿತ್ಕೊಳ್ಳುತ್ತೆ. ಅಷ್ಟರ ಮಟ್ಟಿಗೆ ನಮಗೆ ಅವರು ಒಂದು ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ರು. ನನ್ನ ಸಂಗೀತದ ಮಾಸ್ಟ್ರು ಇವತ್ತು ನಿಜವಾಗ್ಲೂ ಕೂಡ ನಾನು ನೆನೆಸ್ಕೊಳ್ತೀನಿ. ನಾನು ಮುಂದೆ ಗಾಯಕನಾಗಲಿಕ್ಕೆ ಅಡಿಗಲ್ಲು ಯಾವುದು ಅಂತ ಅಂದರೆ ಆರೋಳ್ಳಿಯ ಗ್ರಾಮಾಂತರ ಪ್ರೌಢಶಾಲೆಯ ಶಿಕ್ಷಣ ಮತ್ತು ಸಂಗೀತ,
ಆರ್ ವಿ ಮೇಷ್ಟ್ರು.
ಆರ್ ವಿ ಮೇಷ್ಟ್ರು. ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜೋಗಿಲ ಸಿದ್ದರಾಜು.
ಕನ್ನಡದಲ್ಲಿ ಅನೇಕ ಯೂಟ್ಯೂಬ್ ಚಾನಲ್ಗಳು ಇವತ್ತಿದೆ. ಆದರೆ ಜನಪದಕ್ಕೋಸ್ಕರ, ಜನಪದರಿಗಾಗಿ, ಜನಪದರಿಗೋಸ್ಕರ ಕೆಲಸ ಮಾಡ್ತಿರ್ತಕ್ಕಂಥ ಜನಪದ ಕಲೆಯನ್ನು, ಜನಪದ ಕಲಾವಿದರನ್ನು ನಮ್ಮ ನಾಡಿನ, ದೇಶದ ಅಥವಾ ವಿಶ್ವಕ್ಕೆ ಪರಿಚಯ ಮಾಡಿಸುವಂಥ ದೊಡ್ಡ ಹೆಗ್ಗಳಿಕೆಯ ಕಾರ್ಯ ಮಾಡ್ತಿರ್ತಕ್ಕಂಥದ್ದು ಜನಪದ ಸಿರಿ ವಾಹಿನಿ. ದಯಮಾಡಿ ಆ ಜನಪದ ಸಿರಿ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನೀವು ಲೈಕ್ ಬಟನನ್ನು ಒತ್ತಿ ಈ ಚಾನಲನ್ನು ಬೆಳೆಯೋದಕ್ಕೆ ಪ್ರೋತ್ಸಾಹ ನೀಡಿ ಅಂತ ಕೋರ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನೀನು ಸಂಗೀತಕ್ಕೆ ಸೇರಬೇಡ, ಮಣೆನಲ್ಲೇ ಹೊಡಿತಾರೆ, ಹಾರ್ಮೋನಿಯಂ ಮಣೆನಲ್ಲಿ ಹೊಡಿತಾರೆ, ಮೇಷ್ಟ್ರು ಸರಿ ಇಲ್ಲ. ಕೂರಿಸ್ಕೊಂಡು ಹೇಳಿದ್ರು, ನೋಡಪ್ಪ ನಮ್ಮಲ್ಲಿ ಎರಡು ವಿಭಾಗ ಇದೆ, ವ್ಯವಸಾಯಕ್ಕೆ ಸೇರೋರು ಯಾರಿದ್ದೀರಿ ಅವರು ಈ ಕಡೆ ಕೂತ್ಕೊಳ್ಳಿ, ಸಂಗೀತಕ್ಕೆ ಸೇರೋರು ಈ ಕಡೆ. ಏ ಯಾಕಪ್ಪ ಆ ಕಡೆ ಕೂತಿ ಈ ಕಡೆ ಬರಪ್ಪ ಅಂದರು. ಇಲ್ಲ ಸರ್ ಅಂತ ಅಂದೆ ನಾನು ಕೈ ಕಟ್ಕೊಂಡು. ಹೇಳ್ಕೊಳ್ಳಕ್ಕೊಂದೂರು ತಲೆ ಮ್ಯಾಗೆ ಒಂಚೂರು, ಮಲ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡಿದೊಳು ಪುಟ್ನಂಜಿ ನಗ್ನಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಏನಯ್ಯ ಕೋಗಿಲೆ ಅಂತ ಕಂಠ ಇಟ್ಕೊಂಡು ಕತ್ತೆ ಆಗ ಕೊಟ್ಟಿದ್ಯಾ, ಬಾಯಿ ಕಡೆ ಕುತ್ಕೋ ಅಂದರು.
ಚೆನ್ನಾಗಿ
ನೀನು ಸಂಗೀತ ಕಲ್ತಿಲ್ಲ ಅಂತೀಯ, ಏನಿಲ್ಲ, ತಾಳಬದ್ಧವಾಗಿ ಹಾಡ್ತೀಯ, ರಾಗಬದ್ಧವಾಗಿ ಹಾಡ್ತೀಯ. ನನಗೆ ಏನಕ್ಕೆ ರೆಡಿ ಮಾಡೋದು ಅಂದರೆ ನಿನ್ನ ಧ್ವನಿ ಜನಪದಕ್ಕೆ ಏಳು ಮಾಡಿಸ್ದಂಗಿದೆ, ಜನಪದ ಕಲಿ ಜನಪದ. ನಾನು ಜನಪದ ವಿಭಾಗದಲ್ಲಿ ನಾನು ಆಡಿದ್ದೆ, ನನ್ನ ಜೊತೆ ಇನ್ನೊಬ್ಬರು ಹೆಣ್ಮಕ್ಳು ಆಡಿದ್ಲು, ಬಟ್ ಅವಳಿಗೆ ಬರಲಿಲ್ಲ. ನನಗೆ ಬಹುಮಾನ ಬಂತು. ಪ್ರಥಮ ಬಹುಮಾನ ಜೆ ಸಿದ್ದರಾಜು, ಗ್ರಾಮಾಂತರ ಪ್ರೌಢಶಾಲೆ ಆರೋಳಿ ಅದು. ಆ ಸಂದರ್ಭದಲ್ಲಿ ಅವ್ರ ಹೆಸರು ಗೊತ್ತಿಲ್ಲ. ಒಬ್ಬರು ಮೇಡಮ್ ಬಂದು ಅವ್ರಿಗೆ ಹಾಕಿದಂಥ ಹಾರನ್ನ ನಾನು ಕತ್ತಿಗೆ ಹಾಕಿ ನೀನು ಯಶೋವಂತನಾಗಪ್ಪ ಅಂತೇಳಿ ಆಶೀರ್ವಾದ ಮಾಡಿದ್ರು. ನಮ್ಮ ಗ್ರಾಮಾಂತರ ಪ್ರೌಢಶಾಲೆ ಈ ಮೂರು ಪಾರಿತೋಷಕಗಳು ಏನಿದೆ ಬೇರೆ ಬೇರೆ ಕಡೆ ನಡೆದಂಥ ಸ್ಪರ್ಧೆಗಳಲ್ಲಿ ತಗೊಬಂದು ಇವತ್ತು ನಮ್ಮಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ನಮ್ಮ ನನ್ನ ಹೆಸರಲ್ಲಿ ಇವತ್ತು ಅಲ್ಲಿ ಹಾರೋಳಿನಲ್ಲಿದೆ. ಇವರೇನೋ ಬಂದ್ಬಿಡ್ತಾರೆ, ಮಕ್ಕಳು ಪಾಠ ಮಾಡ್ಕೊಂಡು ಓದ್ಕೊಂಡು ಹೋಗ್ಲಿ ಅಂದರೆ ಸಂಗೀತ ಅನ್ಕೊಂಡು ಎತ್ಕೊಂಡ್ ಬಂದ್ಬಿಡ್ತಾರೆ ಇವ್ರು ಪೆಟ್ಟಿಗೆ ಎತ್ಕೊಂಡು ಅಂತ. ಏ ನೋಡಯ್ಯ, ಅವ್ನು ಜಿ ಟಿ ಶಂಕರ ಹೊಡೆದ ಗೊತ್ತಲ್ಲ, ಡುಮ್ಕಿ ಹೊಡೆದ, ನೀನು ಹುಷಾರಾಗಿರೋ, ಇದೇ ಥರ ಏನೋ ನೀನು ಹೋದ್ರೆ ನಿಂದು ಅಷ್ಟೇನೆ ಅಂತ ಅಂದರು. ಯಾಕಪ್ಪ ಸಂಗೀತಕ್ಕೆ ಹೋಗಲ್ಲ ಅಂದಂತೆ ಅಂತ ಅಂದರು. ಐನೂರು ಐನೂರು ರೂಪಾಯಿನ ನಮಗೆ ಕೊಡುವ ಮೂಲಕ ಸನ್ಮಾನ ಮಾಡಿದ್ರು. ಆ ಒಂದೂವರೆ ಸಾವಿರ ರೂಪಾಯಿ ಹಣವನ್ನು ಸೇರಿಸ್ಕೊಂಡು ನಾನು ಹೋಗಿ ಕಾಲೇಜಲ್ಲಿ, rural ಕಾಲೇಜ್ ಕನಕಪುರದಲ್ಲಿ ಸೇರೋದಕ್ಕೆ ಅನುಕೂಲ ಆಯಿತು. ಶಿಕ್ಷಣ ಜೊತೆಗೆ ಆತ್ಮಸ್ಥೈರ್ಯವನ್ನು, ಭಾಳ ಮುಖ್ಯವಾಗಿ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು, ಇವೆಲ್ಲವನ್ನು ಕಲಿಸ್ಕೊಟ್ಟಿದ್ರು ಅಂತ ಹೇಳೋದಕ್ಕೆ ಭಾಳ ಮುಖ್ಯ ಪಡ್ತೀನಿ. ಅವೆಲ್ಲ ಮೇಷ್ಟ್ರುಗಳು, ವಿಜ್ಞಾನದ ಮೇಷ್ಟ್ರು, ಗಣಿತದ ಮೇಷ್ಟ್ರು, ಸಮಾಜದ ಮೇಷ್ಟ್ರು, ಕನ್ನಡದ ಮೇಷ್ಟ್ರು, ಇವರೆಲ್ಲರೂ ಕೂಡ ನಮ್ಮಲ್ಲೇ ಪ್ರಭಾವ ಬೀರಿದ್ದಾರೆ.